ಇಲ್ಲಿ ಬಂದಿರುವಂಥ ಇಷ್ಟು ಜನ ಪ್ರೆಸ್ ಮಿತ್ರರಿಗೆ ಹಾಗೂ ನಮ್ಮ ಆ, ತಂಡದಿಂದ ಬಂದಿರುವಂಥ ಟೆಕ್ನಿಷಿಯನ್ಸ್ ಆಗಲಿ, ನಮ್ಮ ರಘು ಸರ್ ಆಗಲಿ, ಸಂಪತ್ ಆ, ಸಂಪತ್ ಸರ್ ಆ್ಯಂಡ್ ಶ್ರೀಪ್ರಿಯ ಅವರು, ಎಲ್ರಿಗೂ ಸ್ವಾಗತ ಅಂತ ಸ್ವಾಗತ ಅಂತ ಹೇಳ್ತಾ, ನಾನೊಂದಷ್ಟು ಪಾಯಿಂಟ್ಸು ಮರ್ತೋಗ್ಬಿಡ್ತೀನಿ ಟೆನ್ಷನಲ್ಲಿ ಅಂತ ಒಂದಷ್ಟು ನೋಟ್ಸ್ ಮಾಡ್ಕೊಂಡಿದ್ದೀನಿ. ಸೊ ಸೊ ಸಿನಿಮಾ ಕತೆ ಬರಿಬೇಕಾದ್ರೆ ಮನೆಯಲ್ಲಿ ನನಗೆ ಹೆಣ್ಣು ನೋಡ್ತಾ ಇದ್ರು. ಸೊ ಸಿನಿಮಾ ಕತೆ ಫಸ್ಟು ಡ್ರಾಫ್ಟ್, ಫೈನಲ್ ಡ್ರಾಫ್ಟ್ ಮುಗಿದಿದ್ದಾದ್ಮೇಲೆ ಮದುವೆ ಆಯಿತು. ಸಿನಿಮಾ ಆಲ್ಮೋಸ್ಟ್ ಶೂಟಿಂಗ್ ಎಲ್ಲ ಆದಮೇಲೆ ಒಂದು ಸ್ವಲ್ಪ ದಿನಕ್ಕೆ ಒಂದು ಗುಡ್ ನ್ಯೂಸ್ ಬಂತು. ಸೊ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಕಂಪ್ಲೀಟ್ ಆಗಿ ರಿಲೀಸ್ ಟೈಮು ಬಂದಿದ್ದೀನಿ. ಇವಾಗ ಒಂದು ಮಗುನೂ ಆಗಿದೆ. ಇದು ನನ್ನ ಪರ್ಸ್ನಲ್ಲು. ಇದನ್ನ ಯಾಕೆ ಇಲ್ಲಿ ಹೇಳ್ತಾ ಇದೀಯ ಅಂದ್ರೆ ಗೊತ್ತಿಲ್ಲ. ಸೊ ಟೆನ್ಷನಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. ಸೊ ಒಂದಷ್ಟು ವಿಷಯ ಹೇಳ್ದೆ. ಆ್ಯಂಡ್ ಸಿನಿಮಾ ಈಗಿರೋ ಪರಿಸ್ಥಿತಿ, ಸಿನಿಮಾ ಅಂತ ಬಂದಾಗ ಸಕ್ಸಸ್ ರೇಟ್ ಬಂದು ಒಂದು ಎಷ್ಟು, ಒಂದು ನಾಲ್ಕೈದು ಪರ್ಸೆಂಟೇಜ್ ಇರ್ಬೋದಾ? ಒಂದು ಅಂದರೆ ಒಂದು ಒಂದು ನೂರು ಸಿನಿಮಾ ರಿಲೀಸ್ ಆದರೆ ಒಂದು ನಾಲ್ಕು ಐದು ಸಿನಿಮಾ ಹಿಟ್ ಆಗ್ತಿದಾವೆ, ನೋಟಿಸ್ ಆಗ್ತಿದಾವೆ. ನಾನು ಎಂಥವನು ಅಂದರೆ, ಇಷ್ಟು ಸಕ್ಸಸ್ ರೇಟ್ ಇದ್ದರೆ ಸಾಕು, ನನ್ನ ಸಿನಿಮಾ ಎತ್ಕೊಂಡೋಗಿ ಮಾರ್ಕೆಟಲ್ಲಿ ಬಿಡ್ಬೋದು ಅನ್ಕೊಳ್ಳೋ ಅಷ್ಟು ಪಾಸಿಟಿವ್ ಮಗ ನಾನು. ಸೊ ನನ್ನ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಇರ್ಬೋದು, ಬಟ್ ಸತ್ತಿಲ್ಲ. ಪಾಸಿಟಿವ್ ಆಗಿ ತಗೊಂಡ್ರೆ ಮೇ ಬಿ ಈ ಸಿನಿಮಾ ಅಟ್ಲೀಸ್ಟ್ ಒಂದು ಪರ್ಸೆಂಟ್ ಅದಕ್ಕೆ ಆ್ಯಡ್ ಮಾಡುತ್ತೆ, ಆ ಸಕ್ಸಸ್ ರೇಟ್ನ ಒಂದು ಪರ್ಸೆಂಟ್ ಅಟ್ಲೀಸ್ಟ್ ಜಾಸ್ತಿ ಮಾಡುತ್ತೆ ಅನ್ನೋ ಪ್ರಯತ್ನ ನಂದು. ಆ್ಯಂಡ್ ಅದಾದರೆ ಫಸ್ಟ್ ಖುಷಿ ಪಡೋ ವ್ಯಕ್ತಿ ನಾನೇ. ಸೊ ಈಗಿರೋ ಪರಿಸ್ಥಿತಿ ಬಗ್ಗೆ ಮಾತಾಡ್ಬೇಕಂದ್ರೆ, ಸೊ ಅದನ್ನ ಪಾಸಿಟಿವ್ ಆಗಿ ತಗೊಂಡು ಹೋಗ್ಬೋದು. ಸ ಪರ್ಸೆಂಟೇಜ್ ಕಡಿಮೆ ಇದೆ, ಸಕ್ಸಸ್ ರೇಟ್ ಪರ್ಸೆಂಟೇಜ್ ಕಡಿಮೆ ಇದೆ ಅಂತ ಬೇಜಾರು ಮಾಡ್ಕೊಳ್ಳದೆ ಅದನ್ನ ಪಾಸಿಟಿವ್ ಆಗಿ ತಗೊಂಡು ಮುಂದಕ್ಕೆ ಹೋಗ್ಬೋದು. ಆ್ಯಂಡ್ mooranekrisnappa mooranekrisnappa ಯಾಕೆ, ಮೂರನೇವನೇ ಯಾಕೆ ಅಂತ ಬಂದರೆ ನಿಮಗೆ ಆಲ್ಮೋಸ್ಟ್ ಟೈಟಲ್ ಕಾರ್ಡ್ ಸಿನಿಮಾದಲ್ಲಿ ಬೀಳೋ ಮುಂಚೆನೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಆ, ಇದೊಂದು ನೇಟಿವಿಟಿ ಸಿನಿಮಾ, ಇದೊಂದು ಮಣ್ಣಿನ ಕತೆ, ರೂಟೆಡ್ ಕತೆ, ಬ- ಒಂದು ನೇಟಿವಿಟಿ ಭಾಷೆ ಅಂತ ನಾನು ಹೇಳಕ್ ಹೋದ್ರೆ ಇದು ಟ್ರೈಲರ್ ನೋಡಿದೀನಿ ಬಿಡಲೆ ಅಂತ ನೀವು ಅನ್ಬೋದು. ಸೊ ಅದನ್ನ ಸ್ಕಿಪ್ ಮಾಡ್ತೀನಿ.